ನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕರ ವಿಭಾಗದ ವತಿಯಿಂದ ವಿಶ್ವ ಕಾರ್ಮಿಕರ ದಿನಾಚರಣೆಯ ಪ್ರಯುಕ್ತ ಕೂಲಿ ಕಾರ್ಮಿಕರಿಗೆ ಕೆಲಸದ ಸಾಮಗ್ರಿಗಳ ಕಿಟ್ ವಿತರಣೆ ಹಾಗೂ ಬೀದಿ ಬದಿ ರಸ್ತೆ ವ್ಯಾಪಾರಿಗಳಿಗೆ ಛತ್ರಿ ವಿತರಣಾ ಕಾರ್ಯಕ್ರಮ ಗಾಂಧಿನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿಯ ಕಾರ್ಮಿಕರ ವಿಭಾಗದ ಅಧ್ಯಕ್ಷರಾದ ಎಸ್ ಸುಕುಮಾರನ್ ರವರು ಆಯೋಜಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಜನಪ್ರಿಯ ಶಾಸಕರು ಹಾಗೂ ಆರೋಗ್ಯ ಸಚಿವರಾದ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ರವರು ಹಾಗೂ ಕಾರ್ಮಿಕರ ವಿಭಾಗದ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡ ರವರು ಆಗಮಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಆರೋಗ್ಯ ಸಚಿವರು ರಸ್ತೆ ಬದಿ ವ್ಯಾಪಾರಿಗಳಿಗೆ ಛತ್ರಿ ವಿತರಿಸಿ ವಿಶ್ವ ಕಾರ್ಮಿಕರ ದಿನಾಚರಣೆಯ ಶುಭಾಶಯ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡುತ್ತಾ, ದೇಶದ ಅಭಿವೃದ್ಧಿಗೆ ರೈತರು ಹಾಗೂ ಕಾರ್ಮಿಕರ ಪಾತ್ರ ಪ್ರಮುಖವಾಗಿದೆ. ಈ ನಿಟ್ಟಿನಲ್ಲಿ ಜನಪರ ಕಾಂಗ್ರೆಸ್ ಸರ್ಕಾರ ಕಾರ್ಮಿಕರಿಗೆ ಹೆಚ್ಚಿನ ರೀತಿ ಅಭಿವೃದ್ಧಿ ಒದಗಿಸಲು ಸಹಕರಿಸುವುದು ಎಂದು ನುಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಕಾರ್ಮಿಕ ವಿಭಾಗದ ರಾಜ್ಯಾಧ್ಯಕ್ಷರಾದ ಪುಟ್ಟಸ್ವಾಮಿ ಗೌಡ ರವರು ಮಾತನಾಡಿ, ಸಮಸ್ತ ಕಾರ್ಮಿಕರ ವರ್ಗಕ್ಕೆ ವಿಶ್ವ ಕಾರ್ಮಿಕರ ದಿನಾಚರಣೆಯ ಶುಭಾಶಯ ಕೋರಿದರು.
ಜನಪ್ರಿಯ ಶಾಸಕರು, ಸಚಿವರಾದಂಥ ಸನ್ಮಾನ್ಯ ದಿನೇಶ್ ಗುಂಡೂರಾವ್, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಗೌರವಾನ್ವಿತ ಕಾಂಗ್ರೆಸ್ನ ಕಣ್ಮಣಿಗಳ, ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ನಾನು ಕೂಡ ಮಂಡ್ಯಕ್ಕೆ ಹೋಗ್ಬೇಕು. ಹಾಗಾಗಿ ಮುಂದೆ ಕುಂದಿರ್ತಕ್ಕಂಥ ಎಲ್ಲ ಕಾರ್ಮಿಕ ಬಂಧುಗಳ, ಬಹುಶಃ ಕಾರ್ಮಿಕರ ದಿನಾಚರಣೆ ದಿನ ಆಚರಣೆ ಮಾಡಬೇಕು, ವಿಶ್ವ ಕಾರ್ಮಿಕರ ದಿನಾಚರಣೆ ಅಂತ ಹೇಳಿದೆ. ಸಾಹೇಬ್ರದ್ದು ಟೈಮ್ ಇರಲಿಲ್ಲ, ಬೇರೆ ಬೇರೆ ಕಾರ್ಯಕ್ರಮ ಇದ್ರಿಂದ ಶಿವಕುಮಾರ್ ಇವತ್ತು ಮಾಡೋಣ ಸರ್ ಅಂತ ಹೇಳಿ ಇವ್ರದ್ದು ಟೈಮನ್ನು ತಗೊಂಡು ಅತ್ಯಂತ ಅಚ್ಚುಕಟ್ಟಾಗಿ ನಾವೆಷ್ಟು ಜನ ಸೇರಿದ್ದಾರೆ ಅಂತ ಇಂಪಾರ್ಟೆಂಟ್ ಏನಲ್ಲ ಇದು, ನಾವೇನ್ ಕಾರ್ಯಕ್ರಮ ಮಾಡ್ತಾ ಇದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಹಂಗಾಗಿ ಏನು ನಮ್ಮ ದಿನೇಶ್ ಗುಂಡೂರಾವರ ಅಧ್ಯಕ್ಷತೆಯಲ್ಲಿ ಕಾರ್ಮಿಕರಿಗೆ ಕಿಟ್ ಕೊಡ್ತಕ್ಕಂಥ ಕೆಲಸವನ್ನ ಮತ್ತು ಕೊಡೆಯನ್ನ ವಿತರಣೆ ಮಾಡ್ತಕ್ಕಂಥ ಕೆಲಸವನ್ನ, ಬಹಳ ಪುಣ್ಯದ ಕೆಲಸವನ್ನ ಶಿವಕುಮಾರ್ ಮತ್ತು ತಂಡ ಮಾಡ್ತಾ ಇದ್ದಾರೆ. ಇದೇ ರೀತಿ ಈ ಇಡೀ ಗಾಂಧಿನಗರದಲ್ಲಿ ಕಾರ್ಮಿಕರ ಕಲ್ಯಾಣ ಮಂಡಳಿ ಒಂದು ಇದೆ ನಮ್ಮ ರಾಜ್ಯದಲ್ಲಿ. ಸನ್ಮಾನ್ಯ ಪಿ ವಿ ನರಸಿಂಹರಾವ್ ಇಡೀ ಭಾರತದಲ್ಲಿ ಭವ್ಯ ಬಂಗಲನ್ನ ಕಟ್ತಕ್ಕಂಥ ಕಾರ್ಮಿಕರನ್ನ ಅವರನ್ನ ರಕ್ಷಣೆ ಮಾಡಬೇಕು, ಅವ್ರಿಗೆ ಆರ್ಥಿಕವಾಗಿ ಸೌಲಭ್ಯವನ್ನು ಕೊಡಬೇಕು, ಅವರ ಬದುಕನ್ನು ಹಸನ ಮಾಡಬೇಕು ಅಂತೇಳಿ ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿಯನ್ನು ರಚನೆ ಮಾಡಿದ್ರು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಎರಡ್ ಸಾವಿರದ ಆರರಲ್ಲಿ ನಮ್ಮ ರಾಜ್ಯದಲ್ಲಿ ಜಾರಿಯಾಯಿತು. ಎರಡ್ ಸಾವಿರದ ಆರರಿಂದ ಇಲ್ಲಿವರೆಗೂ ಕೂಡ ಅನೇಕ ಸುಮಾರು ನಲವತ್ತೆಂಟು ಲಕ್ಷ ಕಾರ್ಮಿಕರನ್ನ ಈ ಕಲ್ಯಾಣ ಮಂಡಳಿಯಲ್ಲಿ ನೋಂದಾವಣೆಯನ್ನು ಕಾಂಗ್ರೆಸ್ ಪಕ್ಷ ಮಾಡಿದೆ. ಅದೇ ಸ ನಲವತ್ತೆಂಟು ಲಕ್ಷ ಜನರಲ್ಲಿ ಮೂವತ್ಮೂರು ಲಕ್ಷ ಜನರಿಗೆ ಎಲ್ಲ ರೀತಿಯ ಸೌಲಭ್ಯವನ್ನು ಕೊಡ್ತಾ ಇರ್ತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಪಕ್ಷ ಮಾಡಿದೆ. ಹಿಂದೆ ಇದ್ದಂತ ಸಿದ್ದರಾಮಯ್ಯ ಹಿಂದಿನ ಸರ್ಕಾರದಲ್ಲೂ ಕೂಡ ಸುಮಾರು ಮೂವತ್ತಾರು ಲಕ್ಷ ಜನರನ್ನ ನಾವೇ ನಾನು ಕೂಡ ಆ ಮಂಡಳಿಯ ಸದಸ್ಯನನ್ನಾಗಿ ಮಾಡಿದ್ರು. ನಾವೆಲ್ಲರೂ ಕೂಡ ಈ ಭಾಗದಲ್ಲೂ ಸನ್ಮಾನ್ಯ ಸಾಹೇಬರ ನೇತೃತ್ವದಲ್ಲಿ ಸುಮಾರು ಸುಮಾರು ಹನ್ನೆರಡು ಹದಿಮೂರು ಸಾವಿರ ಜನರಿಗೆ ನಾವು ಬೆನಿಫಿಟ್ ಅನ್ನ ಕೊಡಿಸಿದ್ದೇವೆ ಇವ್ರ ನೇತೃತ್ವದಲ್ಲಿ. ಸೊ ಹದಿನೆಂಟು ಸ್ಕೀಮ್ಗಳು ನಮ್ಮಲ್ಲಿದೆ. ಮಗು ಹುಟ್ಟೋದ್ರಿಂದ ಹಿಡಿದು ಸಾಯೋವರೆಗೂ ಕೂಡ ನಮ್ಮ ಕಾರ್ಮಿಕ ಇಲಾಖೆಯಲ್ಲಿ ಅನೇಕ ಯೋಜನೆಗಳಿದೆ. ಈವನ್ ಮಗು ಹುಟ್ಟಿದ್ರೆ ಕೂಡ ಅಲ್ಲಿಗೆ ಅವ್ರಿಗೆ ಇದು ಬೆನಿಫಿಟ್ ಎಲ್ಲ ಕೊಡ್ತಾರೆ, ಎಜುಕೇಶನ್ಗೆ ಬೆನಿಫಿಟ್ ಕೊಡ್ತಾರೆ, ವಯಸ್ಸಾದ್ರೆ ಪಿಂಚಣಿ ಕೊಡ್ತಾರೆ. ಎಲ್ಲ ತರದ ನಲವತ್ತು ನಾಲ್ಕು ಕಾರ್ಮಿಕರ ಕಾನೂನುಗಳನ್ನ ಜಾರಿ ಮಾಡಿದ ಕೆಲಸವನ್ನ ನಮ್ಮ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಅದೇ ರೀತಿ ಗಾಂಧಿನಗರದಲ್ಲಿ ಈಗ ತಾನೇ ಸಾಹೇಬ್ರಿಗೆ ಹೇಳ್ತಾ ಇದ್ದೆ, ಎಲ್ಲೆಲ್ಲಿ ಕಾರ್ಮಿಕರನ್ನ ಕೈ ಬಿಟ್ಟಿದ್ವಿ ಅವರೆಲ್ಲರನ್ನೂ ಕೂಡ ಕಾಂಗ್ರೆಸ್ ಕಾರ್ಮಿಕ ವಿಭಾಗದಲ್ಲಿ ಕಟ್ಟಡ ಕಾರ್ಮಿಕರ ಮಂಡಳಿಗೆ ನೋಂದಣಿ ಮಾಡೋದ್ರ ಮುಖಾಂತರ ನಿಮ್ಮ ಬದುಕನ್ನು ಹಸನ ಮಾಡಬೇಕು. ಸರ್, ತಮ್ಮ ನೇತೃತ್ವದಲ್ಲಿ ಒಂದು ಪಾಂಪ್ಲೆಟ್ಸ್ ಅನ್ನ ಮಾಡಿಸೋಣ, ಎಲ್ರಿಗೂ ಕೂಡ ಏನೇನ್ ಸ್ಕೀಮ್ ಇದೆ ಅಂತೇಳಿ ಇಡೀ ಕ್ಷೇತ್ರದ ಜನರಿಗೆ ಗೊತ್ತಾಗ್ಲಿ, ಅವರೆಲ್ಲರೂ ಕೂಡ ಸದಸ್ಯರಾಗಿ ಸರ್ಕಾರದ ಸೌಲಭ್ಯವನ್ನು ಪಡೀಲಿ ಅಂತ ಹೇಳ್ತಾ ಇದೆ. ಯಾರ್ಯಾರು ನಮ್ಮ ಕಾರ್ಮಿಕ ವಿಭಾಗದಲ್ಲಿ ಪದಾಧಿಕಾರಿಗಳಿದ್ರಿ, ದಯಮಾಡಿ ನನ್ನ ಇಲಾಖೆಯಿಂದ ನಿಮಗೆ ಪಾಂಪ್ಲೆಟ್ಸ್ ಕೊಡಿಸ್ತೀನಿ, ಏನೇನ್ ಸ್ಕೀಮ್ ಇದೆ ಅಂತ. ಆ ಸ್ಕೀಮ್ಗಳನ್ನ ಪಾಂಪ್ಲೆಟ್ಸ್ ಅನ್ನ ಮಾಡಿಸಿ ಸಾಹೇಬ್ರ ಫೋಟೋ ಪ್ರಕಾರ ಪ್ರೋಟೋಕಾಲ್ ಹಾಕಿ ಎಲ್ಲ ಮನೆ ಮನೆಗೂ ಹಂಚೋದ್ರ ಮುಖಾಂತರ ಕಾಂಗ್ರೆಸ್ ಪಕ್ಷದ ಈ ಒಂದು ಮಗ ಕಾರ್ಯಕ್ರಮವನ್ನ ಜಾರಿ ಮಾಡಿ ಎಲ್ರಿಗೂ ಕೂಡ ಏನು ಪಂಚ ಐದು ಗ್ಯಾರಂಟಿಗಳನ್ನು ಏನು ಕೊಡ್ತಾ ಇದೀವಿ, ನಮ್ದು ಕೂಡ ಕಾರ್ಮಿಕ ಇಲಾಖೆ ಒಂದು ಆರನೇ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ನೀವು ಪಾಂಪ್ಲೆಟ್ಸ್ ಅನ್ನು ಹಂಚೋದ್ರ ಮುಖಾಂತರ ಎಲ್ರಿಗೂ ಕೂಡ ನಮ್ಮ ಇಲಾಖೆಯ ಕಾಂಗ್ರೆಸ್ ಪಕ್ಷದ ಸೌಲಭ್ಯವನ್ನು ಸಿಗೋದ್ರ ಮುಖಾಂತರ ನೀವು ಮಾಡ್ತೀರಿ ಈ ಭಾಗದಲ್ಲಿ ಅಂತ ಹೇಳಿ ಆಶಿಸಿ, ಏನು ನಮ್ಮ ದಿನೇಶ್ ಗುಂಡೂರಾವ್ ಸಾಹೇಬರು ನಮ್ಮ ಕಾರ್ಮಿಕ ವಿಭಾಗಕ್ಕೆ ಬಹಳ ಮೊದಲಿಂದನೂ ಕೂಡ ತೊಂಬತ್ತೊಂಬತ್ತನೇ ಇಸ್ವಿಯಿಂದ ಇಲ್ಲಿವರೆಗೂ ಕೂಡ ಅನೇಕ ಕಾರ್ಮಿಕರ ಪರವಾದಂತ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಭಾಗವಹಿಸಿ ನಮ್ಗೆಲ್ರಿಗೂ ಕೂಡ ಬೆನ್ನನ್ನು ತಟ್ಟಿ ನೀವೇನ್ ಬೇಕಾದ್ರೂ ಕೆಲಸ ಮಾಡಿ ನಮ್ಮ ಕ್ಷೇತ್ರದ ಜನರಿಗೆ ಒಳ್ಳೆಯಾದ್ರೆ ಒಳ್ಳೇದಾದ್ರೂ ಸಾಕು ಅಂತೇಳಿ ಹಾರೈಸ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಇಲ್ಲಿ ಈ ಕ್ಷೇತ್ರದಲ್ಲಿ ಏನ್ ಕಾರ್ಮಿಕ ವಿಭಾಗ ಅತ್ಯಂತ ಕಟಿಬದ್ಧವಾಗಿ ನೀವು ಸಂಘಟನೆ ಮಾಡಬೇಕು. ನಾನು ಕಾರ್ಮಿಕ ವಿಭಾಗದಿಂದಲೇ ಗೆದ್ದೆ ಅಂತೇಳಿ ಮುಂದಿನ ಚುನಾವಣೆಯಲ್ಲಿ ನಮ್ಮ ದಿನೇಶ್ ಗುಂಡೂರಾವ್ ಹೇಳುವಂತ ವಾತಾವರಣನ ಸೃಷ್ಟಿ ಮಾಡಬೇಕು ಅಂತ ಹೇಳಿ.